ಜಗತ್ತಿನ ಕ್ರೀಡಾ ಪ್ರಿಯರ ಗಮನ ಎಲ್ಲ ಜುಲೈ 26ರಿಂದ ಆರಂಭ ಆಗಿರೋ ಪ್ಯಾರಿಸ್ ಒಲಿಂಪಿಕ್ಸ್ ಕಡೆಗಿದೆ. ಕಳೆದ ಒಲಿಂಪಿಕ್ಸ್ನಲ್ಲಿ ಈ ಹಿಂದಿನ ಇತರ ಒಲಿಂಪಿಕ್ಸ್ಗಳಿಗಿಂತ ಉತ್ತಮ ಪ್ರದರ್ಶನ ತೋರಿದ್ದ ಭಾರತ ಈ ಬಾರಿ ಅದನ್ನು ಮತ್ತಷ್ಟು ಉತ್ತಮಗೊಳಿಸುವ ಇರಾದೆಯಲ್ಲಿದೆ. ಆದರೆ ಒಟ್ಟಾರೆ ದೇಶದ ಕ್ರೀಡಾರಂಗದ ಪರಿಸ್ಥಿತಿ ಹೇಗಿದೆ? ಅಂತಾರಾಷ್ಟ್ರೀಯ ಪದಕ, ಟ್ರೋಫಿ ಗೆದ್ದು ಬಂದವರ ಜೊತೆ ಪ್ರಧಾನಿಯವರು ನಿಂತು ಫೋಟೋವನ್ನು ಹೊಡೆಸ್ಕೊಳ್ತಿದ್ದಾರೆ. ಆದರೆ ಪದಕ ಗೆಲ್ಲುವ ಹಾದಿಯಲ್ಲಿ ಸರ್ಕಾರ ನೀಡ್ತಾ ಇರುವ ಸಹಕಾರ ಹೇಗಿದೆ ಮತ್ತು ಎಷ್ಟಿದೆ? ಕಳೆದೊಂದು ದಶಕದಲ್ಲಿ ದೇಶದ ಕ್ರೀಡಾ ಕ್ಷೇತ್ರದ ಆಡಳಿತ ಎಷ್ಟು ಸುಧಾರಿಸಿದೆ ಅಥವಾ ಎಷ್ಟು ಬಿಗಡಾಯಿಸಿದೆ? ಒಲಿಂಪಿಕ್ಸ್ ಪದಕ ವಿಜೇತರೇ ಕ್ರೀಡಾ ಸಚಿವರಾಗಿದ್ರೂ ಕ್ರೀಡೆ ಏನಾದರೂ ಉದ್ಧಾರ ಆಗಿದೆಯಾ? ಭಾರತದ ಕ್ರೀಡಾಪಟುಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎದುರಿಸ್ತಿರುವ ಸವಾಲುಗಳು ಏನೇನಿದೆ? ಗ್ರಾಮೀಣ ಕ್ರೀಡಾಪಟುಗಳು ಎದುರಿಸುವ ಜಾತಿ ತಾರತಮ್ಯ, ಸೌಲಭ್ಯ ಹಾಗೂ ಆರ್ಥಿಕ ಸವಾಲುಗಳಿಗೆ ಪರಿಹಾರ ಸಿಕ್ಕಿದೆಯಾ? ಕ್ರೀಡೆಯಲ್ಲಿ ರಾಜಕೀಯದ ಹಸ್ತಕ್ಷೇಪ ಈಗೆಷ್ಟಿದೆ? ಅದರ ಪರಿಣಾಮಗಳು ಏನೇನಿದೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಶುಭ್ರವಾಗಿ ಕಣ್ಸೆಳಿತಾ ಇರುವ ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಪ್ಯಾರಿಸ್ನ ಸೀನ್ ನದಿಯ ಮೇಲೆ ಜುಲೈ 26ರಂದು ಉದ್ಘಾಟನೆಗೊಂಡ ಈ ಬಾರಿಯ ಒಲಿಂಪಿಕ್ಸ್ ಆಗಸ್ಟ್ 12ರಂದು ಸಮಾರೋಪಗೊಳ್ಳಲಿದೆ. ಭಾರತದ 117 ಕ್ರೀಡಾಪಟುಗಳು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಇವರಲ್ಲಿ ಪುರುಷ ಅಥ್ಲೀಟ್ಗಳು 70, ಮಹಿಳಾ ಅಥ್ಲೀಟ್ಗಳು 47. 69 ಈವೆಂಟ್ಗಳಲ್ಲಿ ಭಾರತೀಯ ಕ್ರೀಡಾಪಟುಗಳು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಭಾರತದಿಂದ ಭಾಗಿಯಾಗ್ತಾ ಇರುವ ಅತಿ ಹಿರಿಯ ಅಥ್ಲೀಟ್ 44 ವರ್ಷದ ರೋಹನ್ ಬೋಪಣ್ಣ. ಹಾಗೇನೆ ಅತಿ ಕಿರಿಯ ಅಥ್ಲೀಟ್ ಅಂತಂದ್ರೆ ಕರ್ನಾಟಕದ ಈಜುಗಾರ್ತಿ 14 ವರ್ಷದ ದೀನಿಧಿ ದೇಸಿಂಗು. ಈವರೆಗೆ ಒಂದಕ್ಕಿಂತ ಹೆಚ್ಚು ಒಲಿಂಪಿಕ್ ಪದಕ ಗೆದ್ದ ಏಕೈಕ ಭಾರತೀಯ ಅಥ್ಲೀಟ್ ಅಂತಂದ್ರೆ ಅದು ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu. ಅವರು ರಿಯೋ 2016ರಲ್ಲಿ ಬೆಳ್ಳಿ ಮತ್ತು ಟೋಕಿಯೋ 2020ರಲ್ಲಿ ಕಂಚಿನ ಪದಕ ಗೆದ್ದಿದ್ದಾರೆ. ಸ್ಪರ್ಧಾ ಕಣದಲ್ಲಿ 7 ಮಂದಿ ಕನ್ನಡಿಗರೂ ಇದ್ದಾರೆ. ಕೊಡಗಿನ ರೋಹನ್ ಬೋಪಣ್ಣ ಟೆನ್ನಿಸ್ ಪುರುಷರ ಡಬಲ್ಸ್, ಕೊಡಗಿನ ಅಶ್ವಿನಿ ಪೊನ್ನಪ್ಪ ಬ್ಯಾಡ್ಮಿಂಟನ್ ಮಹಿಳೆಯರ ಡಬಲ್ಸ್, ಬೆಂಗಳೂರಿನ ಅದಿತಿ ಅಶೋಕ್ ಗಾಲ್ಫ್, ಮಂಗಳೂರಿನ MR Poovamma ಮಹಿಳೆಯರ ರಿಲೇ ತಂಡ, ಬೆಂಗಳೂರಿನ Srihari Nataraj 100 metre back stroke, ಬೆಂಗಳೂರಿನ ದೀನಿಧಿ ದೇಸಿಂಗು ಮಹಿಳೆಯರ 200 ಮೀಟರ್ ಫ್ರೀ ಸ್ಟೈಲ್, ಬೆಂಗಳೂರಿನ ಅರ್ಚನಾ ಕಾಮತ್ ಮಹಿಳೆಯರ ಟೇಬಲ್ ಟೆನ್ನಿಸ್ ತಂಡದಲ್ಲಿ ಭಾಗಿಯಾಗ್ತಿದ್ದಾರೆ. ಇವರ ಜೊತೆ ಹರಿಯಾಣದ ನಿಶಾಂತ್ ದೇವ್ ಹಾಗೂ ಕೇರಳದ ಮಿಜೋ ಚಾಕೋ ಅವರು ಕೂಡ ಕರ್ನಾಟಕವನ್ನ ಪ್ರತಿನಿಧಿಸುತ್ತಿದ್ದಾರೆ. ಕಳೆದ ಬಾರಿ 7 ಪದಕಗಳನ್ನ ಗೆದ್ದು ಒಲಿಂಪಿಕ್ಸ್ನಲ್ಲಿ ಈವರೆಗಿನ ಅತ್ಯುತ್ತಮ ಸಾಧನೆ ತೋರಿದ್ದ ಭಾರತ ಈ ಬಾರಿ 7ನ್ನ ದಾಟತ್ತಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಒಲಿಂಪಿಕ್ಸ್ನಲ್ಲಿ 1996ರ ನಂತರ ಭಾರತೀಯ ಅಥ್ಲೀಟ್ಗಳು ಟೆನ್ನಿಸ್, ಬ್ಯಾಡ್ಮಿಂಟನ್, ಶೂಟಿಂಗ್, ಕುಸ್ತಿ ಮತ್ತು ಬಾಕ್ಸಿಂಗ್ ಮೊದಲಾದ ವಿಭಾಗಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ತಿದ್ದಾರೆ. ಮಹಿಳಾ ಅಥ್ಲೀಟ್ಗಳೇ ಮೇಲುಗೈ ಸಾಧಿಸಿರುವುದನ್ನು ನಾವಿಲ್ಲಿ ಗಮನಿಸಬಹುದು. 2016ರ ರಿಯೋ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ 2 ಪದಕ ತಂದವರು ಅಂತಂದ್ರೆ PV Sindhu ಮತ್ತು ಸಾಕ್ಷಿ ಮಲ್ಲಿಕ್. ಹಾಗಿದ್ದೂ ಕೂಡ ಭಾರತದಲ್ಲಿ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಅಗತ್ಯ ಪ್ರೋತ್ಸಾಹ, ಸೌಲಭ್ಯ ನಿಜವಾಗಿಯೂ ಸಿಗ್ತಾ ಇದೆಯಾ ಅಥವಾ ದೇಶವನ್ನ ಪ್ರತಿನಿಧಿಸುವ ಕ್ರೀಡಾಪಟುಗಳ ಪಾಲಿಗೆ ಅದೊಂದು ವೈಯಕ್ತಿಕ ಹೋರಾಟದ ಅನುಭವ ಮಾತ್ರ ಆಗ್ತಾ ಇದೆಯಾ? 1990ರ ದಶಕದ ಆರಂಭದಿಂದಲೂ ಕ್ರೀಡೆಗಳಿಗೆ ಗಣನೀಯ ಮಟ್ಟದ ಪ್ರಾಯೋಜಕತ್ವ ಸಿಗತ್ತೆ. ಆದ್ರೆ ಹೆಚ್ಚಿನ ಪ್ರಾಯೋಜಕತ್ವದ ಹಣ ಕ್ರಿಕೆಟ್ಗೆ ಹೋಗತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗಿದ್ದು ಕೂಡ ಏಷ್ಯಾಡ್ನಂತಹ ಪ್ರಾದೇಶಿಕ ಆಟಗಳಲ್ಲಿ ಭಾರತದ ಈಚಿನ ಸಾಧನೆ ಸಣ್ಣದೇನೂ ಅಲ್ಲ. ಮೊಟ್ಟ ಮೊದಲ ಏಷ್ಯನ್ ಕ್ರೀಡಾಕೂಟ 1951ರಲ್ಲಿ ನವದೆಹಲಿಯಲ್ಲಿ ನಡೆದಾಗ 11 ದೇಶಗಳ ಒಟ್ಟು 489 ಕ್ರೀಡಾಪಟುಗಳು 57 ಇವೆಂಟ್ಗಳಲ್ಲಿ ಸ್ಪರ್ಧೆ ಮಾಡಿದ್ರು. 24 ಚಿನ್ನದ ಪದಕಗಳು ಮತ್ತು ಒಟ್ಟಾರೆಯಾಗಿ 60 ಪದಕಗಳೊಂದಿಗೆ ಜಪಾನ್ ಅಗ್ರತಂಡವಾಗಿದ್ದರೆ 15 ಚಿನ್ನದ ಪದಕಗಳು ಸೇರಿ 51 ಪದಕಗಳೊಂದಿಗೆ ಭಾರತ ನಂತರದ ಸ್ಥಾನದಲ್ಲಿತ್ತು. 1982ರಲ್ಲಿ ಏಷ್ಯನ್ ಕ್ರೀಡಾಕೂಟ ಮತ್ತೊಮ್ಮೆ ನವದೆಹಲಿಯಲ್ಲಿ ನಡೆದಾಗ ಚೀನಾ, ಜಪಾನ್, ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾ ನಂತರ ಭಾರತ 5ನೇ ಸ್ಥಾನದಲ್ಲಿತ್ತು. ಆದರೂ ಕೂಡ ಇತರ ದೇಶಗಳ ಸಾಧನೆಯನ್ನ ಗಮನಿಸಿದ್ರೆ ಭಾರತ ಹಿಂದುಳಿಯೋಕೆ ಕಾರಣ ಏನು ಅನ್ನೋದರ ಬಗ್ಗೆ ಯೋಚನೆ ಮಾಡೋದು ಈಗಿನ ಅಗತ್ಯ. ಒಲಿಂಪಿಕ್ಸ್ನಲ್ಲೂ ಚೀನಾ, ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಮೊದಲ 3 ಏಷ್ಯಾದ ರಾಷ್ಟ್ರಗಳಾಗಿದೆ. ಇಂಡೋನೇಷ್ಯಾ, ಉಜ್ಬೇಕಿಸ್ತಾನ್, ಇರಾನ್ ಮತ್ತು ಚೈನೀಸ್ ತೈಪೆಯಂತಹ ದೇಶಗಳು ಕ್ರೀಡಾ ಸಾಧನೆಯಲ್ಲಿ ಭಾರತಕ್ಕಿಂತ ಮುಂದಿವೆ. ಜಾಗತಿಕ ಮಟ್ಟದಲ್ಲಿ ಇಂತಹ ಹಿನ್ನಡೆ ಯಾಕಾಗ್ತಾ ಇದೆ? ಇದರ ಅಂಶಗಳ ಕಡೆಗೆ ನಾವು ಗಮನ ಹರಿಸೋದಾದ್ರೆ, ಮೊದಲನೇದಾಗಿ ಭಾರತದಲ್ಲಿ ಯುವ ಪ್ರತಿಭೆಗಳನ್ನ ಪೋಷಿಸುವಲ್ಲಿ ಅನೇಕ ಸವಾಲುಗಳಿದೆ. ಸಾಮಾಜಿಕ, ಆರ್ಥಿಕ, ಭಾಷಿಕ, ಧಾರ್ಮಿಕ, ಸಾಂಸ್ಕೃತಿಕ ಅಂಶಗಳಲ್ಲದೆ ಆಹಾರ ಪದ್ಧತಿ, ಸಾಮಾಜಿಕ ನಿಷೇಧ, ಲಿಂಗ ತಾರತಮ್ಯ ಇತ್ಯಾದಿ ವಿಚಾರಗಳು ಇಲ್ಲಿ ಬರುತ್ತೆ. ಎರಡನೇದಾಗಿ ಅಸಮರ್ಪಕ ಮೂಲಸೌಕರ್ಯ ಅಥವಾ ಪೌಷ್ಟಿಕಾಂಶ ಕೊರತೆಯಂತವೂ ಕೂಡ ಭಾರತದ ಹಿನ್ನಡೆಗೆ ಕಾರಣ ಅಂತ ಹೇಳಲಾಗತ್ತೆ. ಆದರೆ ಮೂಲಸೌಕರ್ಯ ಕೊರತೆಯೊಂದೇ ಕಾರಣ ಅಲ್ಲ ಅನ್ನೋ ವಾದಾನೂ ಇದೆ. 22 ವಿಶ್ವಕಪ್ಗಳಲ್ಲಿ 10 ದಕ್ಷಿಣ ಅಮೆರಿಕಾದ ದೇಶಗಳಾದ ಬ್ರೆಜಿಲ್ ಮತ್ತು ಉರುಗ್ವೆ ಗೆದ್ದಿವೆ. ಅಲ್ಲಿ ನಿಜವಾದ ಮೂಲಸೌಕರ್ಯವೇ ಇಲ್ಲ. ಬ್ರೆಜಿಲ್ನ ಅನೇಕ ಫುಟ್ಬಾಲ್ ಆಟಗಾರರು ರಿಯೋದ ಸ್ಲಮ್ಗಳಿಂದ ಬಂದವರಾಗಿದ್ದಾರೆ. ಇನ್ನು ಮೂರನೇದು, ಪರಿಣಿತರು ಗುರುತಿಸೋ ಒಂದು ಮುಖ್ಯ ಕಾರಣ ಅಂತಂದ್ರೆ ಸ್ಥಳೀಯ ಕ್ರೀಡಾ ಸಂಸ್ಕೃತಿಯ ಕೊರತೆ. ಭಾರತದಲ್ಲಿ ಕ್ರೀಡೆಯಲ್ಲಿ ಸ್ಥಳೀಯ ಸಮುದಾಯದ ಹೂಡಿಕೆ ಇಲ್ವೇ ಇಲ್ಲ. ಅವರು ಪಂದ್ಯಗಳನ್ನ ವೀಕ್ಷಣೆ ಮಾಡೋದಿಲ್ಲ, ಅವರು ತಮ್ಮ ಮಕ್ಕಳನ್ನ ಹುರಿದುಂಬಿಸೋದಿಲ್ಲ. ಅಮೆರಿಕದಲ್ಲಿ ಇದಕ್ಕೆ ಪೂರ್ತಿ ವಿರುದ್ಧವಾದ ಸನ್ನಿವೇಶ ಇದೆ. ಕ್ರೀಡೆಗಳಲ್ಲಿ ವ್ಯಾಪಕ ಸಾಮೂಹಿಕ ಭಾಗವಹಿಸುವಿಕೆ ಬೇಕಿದೆ. ಚಿಕ್ಕ ವಯಸ್ಸಿನಲ್ಲಿ ಸಂಭಾವ್ಯ ಕ್ರೀಡಾ ಪ್ರತಿಭೆಗಳನ್ನ ಗುರುತಿಸೋಕೆ ಮತ್ತು ಬೆಳೆಸೋಕೆ ಶಾಲೆಗಳು ಅನುಕೂಲಕರ ವಾತಾವರಣವನ್ನ ಒದಗಿಸುವಂತಾಗಬೇಕು. ಶಿಕ್ಷಕರು, ಪೋಷಕರು ಮತ್ತು ಸಮುದಾಯಗಳು ಒಗ್ಗೂಡಿ ಕ್ರೀಡಾ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಬೇಕು ಮತ್ತವರು ಕ್ರೀಡೆಯನ್ನ ಮೊದಲ ಆದ್ಯತೆಯಾಗಿ ತೆಗೆದುಕೊಳ್ಳುವಂತಾಗಬೇಕು. ಲೀಗ್ಗಳು ಕ್ರೀಡಾಪಟುಗಳಿಗೆ ಅತ್ಯುತ್ತಮ ಅಂತಾರಾಷ್ಟ್ರೀಯ ಆಟಗಾರರೊಂದಿಗೆ ಪೈಪೋಟಿಗೆ ನಿಲ್ಲುವ ಅತ್ಯುತ್ತಮ ಅವಕಾಶವನ್ನ ಒದಗಿಸುತ್ತೆ. ಜೊತೆಗೆ ಭಾರತದಲ್ಲಿ ಪ್ರಾಥಮಿಕ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಸಾಕಷ್ಟು ಸೂಕ್ತ ಪೌಷ್ಟಿಕ ಆಹಾರ ಸಿಗದೇ ಇರುವುದು ಕೂಡ ಅವರಲ್ಲಿ ಕ್ರೀಡೆಗೆ ಬೇಕಾದ ದೈಹಿಕ ಕ್ಷಮತೆ ಬೆಳೆಸೋಕೆ ಸಮಸ್ಯೆ ಆಗ್ತಿದೆ ಅನ್ನೋ ದೂರಿದೆ. ಕ್ರೀಡೆಯನ್ನ ಬೆಂಬಲಿಸೋಕೆ ಇರುವ ರಾಷ್ಟ್ರೀಯ ನೀತಿಗಳೇನಿದೆ? 2018ರಲ್ಲಿ ಪ್ರಾರಂಭವಾದ ಸಮಗ್ರ ಶಿಕ್ಷಾ ಅಭಿಯಾನ ಶಾಲಾ ಕ್ರೀಡೆಗಳನ್ನ ಬೆಂಬಲಿಸುವ 4 ಪ್ರಮುಖ ವಿಧಾನಗಳನ್ನ ಒಳಗೊಂಡಿದೆ. ಅದರಲ್ಲಿ ಒಂದು, ಎಲ್ಲಾ ಶಾಲೆಗಳಿಗೆ ಕ್ರೀಡಾ ಸಲಕರಣೆಗಳನ್ನ ಒದಗಿಸೋದು. ಎರಡನೇದು, ಕ್ರೀಡಾ ಶಿಕ್ಷಣ ಪಠ್ಯಕ್ರಮದ ಅವಿಭಾಜ್ಯ ಅಂಗ ಆಗಿರಬೇಕು.
ಮೂರನೇದು, ಶಾಲೆಯ ಪಠ್ಯಕ್ರಮದಲ್ಲಿ ಕ್ರೀಡೆಯ ಪ್ರಸ್ತುತತೆಯನ್ನ ಒತ್ತಿ ಹೇಳೋಕೆ ಈ ಯೋಜನೆಯಡಿ ಕ್ರೀಡಾ ಸಲಕರಣೆಗಳ ಪೂರೈಕೆ ಆಗತ್ತೆ. ನಾಲ್ಕನೇದು, ಖೇಲೋ ಇಂಡಿಯಾ ಕಾರ್ಯಕ್ರಮಕ್ಕೆ ಬೆಂಬಲ. ಇನ್ನು ಖೇಲೋ ಇಂಡಿಯಾ ಕಾರ್ಯಕ್ರಮ ಕ್ರೀಡೆಯ ಅಭಿವೃದ್ಧಿಗೆ ಮೀಸಲಾದ ರಾಷ್ಟ್ರೀಯ ಕಾರ್ಯಕ್ರಮ ಆಗಿದೆ. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಬಹುಶಿಸ್ತೀಯ ತಳಮಟ್ಟದ ಆಟಗಳ ಯೋಜನೆ. ಇದಲ್ಲದೆ ಕ್ರೀಡೆಯನ್ನ ಪ್ರೋತ್ಸಾಹಿಸೋಕೆ ಫಿಟ್ ಇಂಡಿಯಾ ಮೂವ್ಮೆಂಟ್ ಮತ್ತು ನ್ಯಾಷನಲ್ ಟ್ಯಾಲೆಂಟ್ ಸರ್ಚ್ ಸ್ಕೀಮ್ ಕೂಡ ಇದೆ. ಈ ಇತ್ತೀಚಿನ ನೀತಿಗಳ ಪ್ರಮುಖ ಗುರಿ ತಳಮಟ್ಟದಲ್ಲಿ ಕ್ರೀಡಾ ಮೂಲಸೌಕರ್ಯವನ್ನ ಬಲಪಡಿಸೋದು ಮತ್ತು ಕೆಐವೈಜಿ ಮತ್ತು ಅಂಥದ್ದೇ ಇತರ ಕಾರ್ಯಕ್ರಮಗಳ ಮೂಲಕ ಯುವ ಕ್ರೀಡಾ ಪ್ರತಿಭೆಗಳನ್ನ ಗುರುತಿಸೋದಾಗಿದೆ. ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಹೇಳೋ ಪ್ರಕಾರ, ಒಂದನೇದಾಗಿ ಭಾರತದಲ್ಲಿ ಪ್ರತಿಭೆ ಅಥವಾ ಸಾಮರ್ಥ್ಯದ ಕೊರತೆ ದೊಡ್ಡ ಸವಾಲು ಅಲ್ವೇ ಅಲ್ಲ. ಬದಲಾಗಿ ಗ್ರಾಮೀಣ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ತರಬೇತುದಾರರನ್ನ ಕರೆತರೋದು ಮತ್ತು ತರಬೇತಿ ನೀಡೋಕೆ ಮತ್ತು ಯುವ ಕ್ರೀಡಾಪಟುಗಳಿಗೆ ಅಗತ್ಯವಿರುವ ಸಂಪನ್ಮೂಲಗಳನ್ನ ಒದಗಿಸೋದು ದೊಡ್ಡ ಸವಾಲಿನ ಕೆಲಸ. ಎರಡನೇದು, ದೇಶದ ಹೆಚ್ಚಿನ ಪ್ರತಿಭೆಗಳು ಪತ್ತೆಯಾಗದೆ ಉಳಿದಿರುವುದು ಕೂಡ ಒಂದು ಸಮಸ್ಯೆ. ಮೂರನೇದು, ಸರ್ಕಾರ ಆರ್ಥಿಕ ಮತ್ತು ಭಾವನಾತ್ಮಕ ಎರಡೂ ರೀತಿಯಲ್ಲಿ ಸಹಾಯ ಒದಗಿಸುವ ಅಗತ್ಯ ಇದೆ. ನಾಲ್ಕನೇದು, ಕಷ್ಟದಲ್ಲಿರುವ ಅಥವಾ ಕ್ರೀಡೆಯಿಂದ ತಾತ್ಕಾಲಿಕವಾಗಿ ವಿರಾಮವನ್ನ ತೆಗೆದುಕೊಳ್ಳೋಕೆ ಬಯಸೋ ಕ್ರೀಡಾಪಟುಗಳಿಗೆ ಬೇಷರತ್ತಾದ ಬೆಂಬಲ ಬೇಕು. ಇಲ್ಲದೆ ಹೋದಲ್ಲಿ ಪ್ರತಿಭಾವಂತರು ಮತ್ತೆ ಕ್ರೀಡೆಗೆ ಮರಳುವ ಅವಕಾಶವೇ ಇಲ್ಲದಂತಾಗಿ ನೇಪಥ್ಯಕ್ಕೆ ಸರಿದು ಹೋಗ್ತಾರೆ. ಐದನೇದು, ಎನ್ಜಿಒಗಳಿಗೆ ತಳಮಟ್ಟದ ಪ್ರದೇಶಗಳ ಬಗ್ಗೆ ಗೊತ್ತಿರೋದ್ರಿಂದ ಅವು ಪ್ರತಿಭೆಯನ್ನ ಹುಡುಕೋಕೆ ಆಸಕ್ತಿ ಹೊಂದಿರುವ ಖಾಸಗಿ ಸಂಸ್ಥೆಗಳನ್ನ ಬಳಕೆ ಮಾಡ್ಕೊಳ್ಬಹುದು, ಕ್ರೀಡಾ ಸಂಸ್ಕೃತಿಯನ್ನ ಉತ್ತೇಜನ ಮಾಡಬಹುದು ಮತ್ತು ಆ ಪ್ರದೇಶಗಳಲ್ಲಿ ಅಕಾಡೆಮಿಗಳನ್ನ ಸ್ಥಾಪನೆ ಮಾಡಬಹುದು. ಅರ್ಹ ಕ್ರೀಡಾ ಪ್ರತಿಭೆಗಳನ್ನ ಬೆಳೆಸೋಕೆ ಇದರಿಂದ ಸಾಧ್ಯ ಆಗತ್ತೆ. ಇದೆಲ್ಲವೂ ಒಂದು ಕಡೆಗಾದ್ರೆ ಭಾರತದಲ್ಲಿ ಕ್ರೀಡೆ ಮತ್ತು ರಾಜಕೀಯ ಒಂದರ ಒಳಗೊಂದು ಬಿಡಿಸಲಾರದಂತೆ ಹೆಣೆದುಕೊಂಡಿರೋದು ಯಾಕೆ ಮತ್ತು ಹೇಗೆ ಅನ್ನೋ ಪ್ರಶ್ನೆ ಕೂಡ ಮತ್ತೊಂದು ಕಡೆ ಇದೆ. ಯಾಕೆ ನಮ್ಮಲ್ಲಿನ ಅನೇಕ ಕ್ರೀಡಾ ಸಂಸ್ಥೆಗಳು ರಾಜಕಾರಣಿಗಳ ನಿಯಂತ್ರಣದಲ್ಲೇ ಇವೆ? ಭಾರತ ಒಲಿಂಪಿಕ್ ಪದಕಗಳನ್ನ ಗೆದ್ದ 8 ಕ್ರೀಡೆಗಳಲ್ಲಿ 4 ಕ್ರೀಡೆಗಳು ಅಂತಂದ್ರೆ ಹಾಕಿ, ಶೂಟಿಂಗ್, ಬ್ಯಾಡ್ಮಿಂಟನ್ ಮತ್ತು ಟೆನ್ನಿಸ್. ಇವೆಲ್ಲವೂ ಕೂಡ ರಾಜಕಾರಣಿಗಳ ನೇತೃತ್ವದಲ್ಲೇ ಇದೆ. ಭಾರತೀಯ ಕುಸ್ತಿ ಫೆಡರೇಷನ್ ನೇತೃತ್ವವನ್ನು ವಹಿಸಿದ್ದವರು ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆದ್ರು ಅನ್ನೋದನ್ನ ನಾವು ನೋಡಿದ್ದೀವಿ. ಕ್ರೀಡೆಗಳು ರಾಜಕಾರಣಿಗಳಿಗೆ ಅಂತಿಮವಾಗಿ ಪ್ರಚಾರದ ಸರಕು. ಕ್ರೀಡಾಪಟುವಿನ ಯಶಸ್ಸನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ರಾಜಕಾರಣಿಗಳು ಬಳಸ್ತಾರೆ. ಭಾರತದಂತಹ ಸಂಪನ್ಮೂಲ ಕೊರತೆ ಇರುವ ದೇಶದಲ್ಲಿ ಕ್ರೀಡೆಗಳ ಅಭಿವೃದ್ಧಿಗೆ ಅಗತ್ಯವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ರಾಜಕಾರಣಿಗಳಿಂದ ಸಾಧ್ಯ ಇದೆ. ಆದರೆ ವಾಸ್ತವದಲ್ಲಿ ಅದೆಲ್ಲವೂ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆನೂ ಇದೆ. ಆದ್ರೆ ಆಡಳಿತಾತ್ಮಕ ವಿಚಾರಗಳಿಗೆ ರಾಜಕಾರಣಿಗಳು ಮತ್ತು ಕ್ರೀಡಾ ವಿಚಾರಗಳಲ್ಲಿನ ಮಾರ್ಗದರ್ಶನ ನೀಡೋಕೆ ಕ್ರೀಡಾಪಟುಗಳ ಸಮತೂಕದ ಸಂಯೋಜನೆ ಅಗತ್ಯವಿದೆ ಅನ್ನೋರು ಕೂಡ ಇದ್ದಾರೆ. ಆದ್ರೆ ಇಂತಹ ವ್ಯವಸ್ಥೆ ಕ್ರೀಡಾಪಟುಗಳನ್ನ ರಕ್ಷಣೆ ಮಾಡುವಂತಿರ್ಬೇಕು. ಅವರ ಸಾಧನೆಯನ್ನ ತಮ್ಮದು ಅಂತ ಅಧಿಕಾರಿಗಳು, ಆಡಳಿತಾರೂಢರು ತೋರಿಸ್ಕೊಳ್ಳುವ ಹಾಗಾಗಬಾರದು. ಇವತ್ತು ಕ್ರಿಕೆಟ್ ಮಾತ್ರವಲ್ಲ, ಇಡೀ ಕ್ರೀಡಾ ಕ್ಷೇತ್ರವೇ ರಾಜಕೀಯ ಮೇಲಾಟಕ್ಕೆ ಅಂಗಣವಾಗ್ಬಿಟ್ಟಿದೆ. ಅದರ ಹಿಡಿತದಿಂದ ತಪ್ಪಿಸ್ಕೊಳ್ಳೋದು ಸಾಧ್ಯವೇ ಇಲ್ಲ. ಆದ್ರೆ ರಾಜಕೀಯ ಮೇಲಾಟದಲ್ಲಿ ನಿಜವಾದ ಆಟ ಬಡವಾಗೋದು, ಕ್ರೀಡಾ ಪ್ರತಿಭೆಗಳು ಪ್ರಾಮಾಣಿಕ ಪ್ರೋತ್ಸಾಹದ ಕೊರತೆಯಿಂದ ನಲುಗೋದು ಕೂಡ ಆಗಬಾರ್ದು. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.